ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಅಮ್ಮ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ. ಹೇ ರಾಮು, ಬಾರೋ, ಹೋಗ್ತಾ ನಿನ್ನ ಶಾಲೆಗೆ ಬಿಟ್ಟು ಹೋಗ್ತೀನಿ.
ಅಣ್ಣ, ಶಾಲೆಯಲ್ಲಿ ಪುಸ್ತಕ ಕೊಡ್ತಿದ್ದಾರೆ, ದುಡ್ಡು ಕೊಡ್ಬೇಕಂತಣ್ಣ.
ಸರಿ, ಹೋಗ್ತಾ ಕೊಡ್ಸೋಗ್ತೀನಿ ಬಾರೋ. ನಮಸ್ಕಾರ ಸರ್.
ಹಾಂ, ಹೇಳಿ, ನಮಸ್ಕಾರ.
ಸರ್, ಪುಸ್ತಕ ಕೊಡ್ತಿದ್ದೀರಂತಲ್ಲ?
ಸರಿ, ನೀವು ದುಡ್ಡು ಕೊಟ್ಟು ಹೋಗಿರಿ, ನಾವು ಕೊಟ್ಟು ಕಳಿಸ್ತೀವಿ.
ಸರ್, ತಗೊಳ್ಳಿ.
ಸರಿ, ನೀವು ಹೋಗ್ಬೋದು.
ಅಮ್ಮ, ಹಸಿವಾಗ್ತಿದೆ, ಊಟಕ್ಕೆ ಏನಾದರೂ ಇದ್ದರೆ ಕೊಡಮ್ಮ.
ತಿಂಗಳ ರೇಷನ್ ಮುಗಿತಾ ಬಂತು ಶಿವು.
ಅಮ್ಮ, ಸಿದ್ದಪ್ಪನನ್ನು ಕೇಳಿದ್ದೀನಿ, ಎರಡು ದಿನ ಬಿಟ್ಟು ಭತ್ತದ ದುಡ್ಡು ತಂದು ಕೊಡ್ತಾರಂತೆ. ಕೊಟ್ಟ ತಕ್ಷಣ ಎಲ್ಲ ರೇಷನ್ ತಂದು ಬಿಡ್ತೀನಮ್ಮ.
ಸರಿ ಕಣಪ್ಪ.
ಅಮ್ಮ, ನಾನು ಗದ್ದೆಗೆ ಹೋಗಿ ಬರ್ತೀನಿ.
ಶಿವು, ಆ ಕೆಳಗಡೆ ಗದ್ದೆ ಕಟಾವು ಬಂದಿದೆ, ಇನ್ನೆರಡು ದಿವಸದಲ್ಲಿ ಕೊಯ್ಸ್ಬಿಡನೇನಪ್ಪ.
ಹಾಂ ಅಪ್ಪ, ಮಿಷಿನ್ ಅವರಿಗೆ ಹೇಳಿದ್ದೀನಿ. ಇನ್ನೆರಡು ದಿನ ಬಿಟ್ಟು ಕಾಲೇಜಿಗೆ ರಜೆ ಹಾಕಿ ಇದನ್ನೆಲ್ಲ ಕಟಾವು ಮಾಡಿಸ್ತೀನಪ್ಪ.
ಏನು ರಾಘಣ್ಣ, ಎಷ್ಟೊತ್ತಾದರೂ ಇನ್ನೂ ಹೊಲದಲ್ಲೇ ಇದ್ದೀರಾ?
ಇಲ್ಲ ಸಿದ್ದಪ್ಪಣ್ಣ, ಮಗ ಪರೀಕ್ಷೆಗಂತ ಪೇಟೆಗೆ ಹೋಗಿದ್ದ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಯಾವ ಪರೀಕ್ಷೆ ರಾಘಣ್ಣ?
ನಮ್ಗೇನು ಗೊತ್ತಾಗುತ್ತೆ ಸಿದ್ದಪ್ಪಣ್ಣ? ಅಗೋ ಅವನೇ ಬಂದ ನೋಡಿ, ಕೇಳಿ.
ಏನು ಶಿವು,
ನಮಸ್ಕಾರ ಸಿದ್ದಪ್ಪನ.
ಏನೋ ಪರೀಕ್ಷೆ ಬರೆಯಕ್ಕೆ ಹೋಗಿದ್ದಂತೆ, ಹೇಗೆ ಬರ್ದೆ ಶಿವು?
ಚೆನ್ನಾಗಿ ಬರೆದಿದ್ದೀನಿ ಸಿದ್ದಪ್ಪನ, ನೋಡಬೇಕು ಏನಾಗುತ್ತೆ ಅಂತ.
ಬಿಡು, ಚೆನ್ನಾಗೇ ಬರಿತೀಯ. ಏ ಶಿವು,
ನಮಸ್ತೆ ಸಿದ್ದಪ್ಪನ.
ಏನೋ ಶಿವು, ರಿಸಲ್ಟ್ ಬಂತಂತೆ, ಊರಲ್ಲಿ ನಿನ್ನ ಬಗ್ಗೆನೇ ಮಾತಾಡ್ತಿದ್ರು.
ಹಾಂ ಸಿದ್ದಪ್ಪನ, ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಆದರೆ ಮನೆ ಪರಿಸ್ಥಿತಿ ನೋಡಿದ್ರೆ ಯಾಕೋ ಮುಂದಿನ ವಿದ್ಯಾಭ್ಯಾಸ ಮಾಡೋದು ಕಷ್ಟ ಅನಿಸ್ತಿದೆ.
ಹಾಗಂದ್ರೆ ಶಿವು, ನೀನು ಮೂರು ವರ್ಷ ಕಷ್ಟಪಟ್ಟರೆ ಜೀವನ ಪೂರ್ತಿ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬಹುದಲ್ಲ, ಮತ್ತ್ಯಾಕೋ ಹಿಂಜರಿತೀಯ?
ಸರಿ ಸಿದ್ದಪ್ಪನ, ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ದೊಡ್ಡ ಗುಣ ಇವಂದು. ದೇವರು ಇವನ್ನ ಚೆನ್ನಾಗಿಟ್ಟಿರಲಿ.
ಅಲ್ಲಿಂದ ಬರ್ತಾ ಸಿದ್ದಪ್ಪಣ್ಣ ಸಿಕ್ಕಿದ್ರು, ಏನೋ ನಿನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ಪೇಟೆ ಹೋಗ್ಬೇಕಂತಲ್ಲ.
ಹಾಂ ಅಪ್ಪ, ಸೀಟ್ ಸಿಕ್ಕಿದೆ, ಆದರೆ
ಯಾಕಪ್ಪ ಹಿಂಜರಿತೀಯ?
ಹಾಂ ಅಪ್ಪ, ಆದರೆ ಯಾಕೋ ಮನೆ ಪರಿಸ್ಥಿತಿ ನೋಡಿದ್ರೆ ಮನಸ್ಸು ಒಪ್ತಿಲ್ಲಪ್ಪ.
ಹಾಗಂದ್ರೆ ಹೇಗಪ್ಪ, ಹೀಗೆ ಎಷ್ಟು ದಿನ ಅಂತ ನಮ್ಮನ್ನ ಇದೇ ಥರ ನೋಡ್ಕೊಂತೀಯ? ನಮಗೇನು ಮೂರೊತ್ತಿನ ಊಟಕ್ಕೆ ತೊಂದರೆ ಇಲ್ಲ. ನೀನು ನಮಗೋಸ್ಕರ ವಿದ್ಯಾಭ್ಯಾಸದಲ್ಲಿ ಹಿಂಜರಿಯೋದು ಬೇಡ. ನಿನ್ನ ತಯಾರಿ ನೀನು ಮಾಡ್ಕೊಪ್ಪ.
ಸರಿ ಅಮ್ಮ, ಯೋಚಿಸ್ತೀನಿ. ಅಪ್ಪ ಅಮ್ಮ ಹೇಳ್ದಾಗೆ ನಾನು ಮುಂದಿನ ಮೂರು ವರ್ಷ ನಮ್ಮ ಮನೆ ಊರನ್ನು ತ್ಯಾಗ ಮಾಡಿದರೆ ನಾನು ಮುಂದೆ ಜೀವನದಲ್ಲಿ ನಮ್ಮ ಕುಟುಂಬದ ಜೊತೆ ಸಂತೋಷವಾಗಿರ್ಬೋದು ಅನಿಸುತ್ತೆ. ನಂಗೆ ಅನಿಸಿದ ಪ್ರಕಾರ ಈ ದಿನ ಎಲ್ಲ ವಿದ್ಯಾರ್ಥಿಗಳ ಜೀವನದಲ್ಲಿ ಬರುವ ಬಹುಮುಖ್ಯ ದಿನ ಅನಿಸುತ್ತೆ. ಹಾಗಾಗಿ ನಾನು ನನ್ನ ಕನಸಿನ ಗುರಿಗಾಗಿ ಇಂದಿನಿಂದಲೇ ತಯಾರು ನಡೆಸುತ್ತೇನೆ. ಆಗ ಎಲ್ಲರೂ ತ್ಯಾಗಕ್ಕೆ ಸಿದ್ಧರಿರಬೇಕು.